Hi friends, welcome to my channel Nishu online services.
Guarantee ಯೋಜನೆಗಳ ಕುರಿತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದು ಸಭೆಯನ್ನು ನಡೆಸಿದ್ದಾರೆ. ಈ ಸಭೆಯಲ್ಲಿ ಯಾರಿಗೆಲ್ಲ ಈ ಒಂದು ಗ್ಯಾರಂಟಿ ಯೋಜನೆಗಳ ಮೂಲಕ, ಅದರಲ್ಲೂ ಗೃಹಲಕ್ಷ್ಮಿ, ಅನ್ನಭಾಗ್ಯ ಹಾಗೆ ಯುವನಿಧಿ ಈ ಯೋಜನೆಗಳ ಮೂಲಕ ನಿಮಗೆ ಹಣ ಬರ್ತಾ ಇಲ್ಲ ಅಂತಂದರೆ ಅಂಥವರಿಗೆಲ್ಲ ಒಂದು ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ಹಾಗಾದರೆ ಆ ಗುಡ್ ನ್ಯೂಸ್ ಏನು ಅಂತ ನಾವು ನೋಡೋದಾದರೆ, ಈಗಾಗಲೇ ಯಾರೆಲ್ಲ ಗ್ಯಾರಂಟಿ ಯೋಜನೆಗಳ ಮೂಲಕ ನೋಂದಾವಣಿಯನ್ನು ಮಾಡಿಕೊಂಡು ಹಣವನ್ನು ಪ್ರತಿ ತಿಂಗಳು ಪಡ್ಕೊತಾ ಇದ್ದೀರೋ ಅಥವಾ ಈಗಾಗಲೇ ಗ್ಯಾರಂಟಿ ಯೋಜನೆಗಳಿಗೆ ಅರ್ಜಿಯನ್ನು ಸಲ್ಲಿಸಿ ಪ್ರತಿ ತಿಂಗಳು ನೀವು ಯಾವುದೇ ತೊಂದರೆ ಇಲ್ಲದೆ ಹಣವನ್ನು ಪಡ್ಕೋತಾ ಇದ್ದೀರೋ ಅಥವಾ ಇಲ್ವೋ ಅನ್ನೋದನ್ನು ತಿಳ್ಕೊಳ್ಳೋದಕ್ಕೋಸ್ಕರ ಈಗ ಒಂದು ಮೊಬೈಲ್ ಆ್ಯಪ್ ಅಥವಾ ವೆಬ್ಸೈಟನ್ನು ಓಪನ್ ಮಾಡಬೇಕು ಅಂತ ಹೇಳಿಬಿಟ್ಟು ಈ ಒಂದು ಸಭೆಯ ಮೂಲಕ ತೀರ್ಮಾನ ಮಾಡ್ತಾ ಇದ್ದೀವಿ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಿಳಿಸಿದ್ದಾರೆ. ಹಾಗಾದರೆ ಈ ಒಂದು ಆ್ಯಪನ್ನು ಬಿಡುಗಡೆ ಮಾಡೋದ್ರಿಂದ ನಮಗೆ ಏನು ಪ್ರಯೋಜನ ಆಗುತ್ತೆ ಅಂತ ನಾವು ನೋಡೋದಾದರೆ, ಈಗ ನಾವು ಅರ್ಜಿಯನ್ನು ಸಲ್ಲಿಸಿ ನಮಗೆ ಪ್ರತಿ ತಿಂಗಳು ಹಣ ಬರ್ತಾ ಇರಲ್ಲ, ಅಥವಾ ಒಂದು ತಿಂಗಳು ಬರುತ್ತೆ, ನೆಕ್ಸ್ಟ್ ತಿಂಗಳು ಬರಲ್ಲ. ಅಂಥವರಿಗೆಲ್ಲ, ಈಗ ಯಾರಿಗೆಲ್ಲ ಹಣ ಬರ್ತಾ ಇಲ್ವೋ ಅಂಥವರಿಗೆ ಈ ಒಂದು ಆ್ಯಪು ತುಂಬ ಯೂಸ್ ಆಗುತ್ತೆ. ಯಾಕೆ ಅಂತ ಅಂದರೆ, ಈಗ ನಮಗೆ ಹಣ ಬರಲಿಲ್ಲ ಅಂದರೆ ನಾವು ಹೋಗಿ ಈಗ ಸೇವಾ ಕೇಂದ್ರಗಳ ಹತ್ರ ಹೋಗಿ ಕೇಳ್ತೀವಿ, ಅಲ್ಲಿ ಹೋಗಿ ಬೇರೆ ಕಡೆ ಹೋಗಿ ಅಂತಾರೆ. ಅಥವಾ ನಾವು ಸಿ ಡಿ ಪಿ ಒ ಕಚೇರಿಗೆ ಹೋದರೂ ಅಲ್ಲಿ ನಮಗೆ ಸರಿಯಾದ ಮಾಹಿತಿ ಸಿಗೋದೇ ಇಲ್ಲ. ಹಾಗಾಗಿ ಇನ್ನೂ ಕೆಲವರಿಗೆ ಈಗ ಹತ್ತು ಪರ್ಸೆಂಟ್ ಜನರಿಗೆ ಇದುವರೆಗೂ ಸಹ ಇನ್ನೂ ಒಂದು ಕಂತಿನ ಹಣನೂ ತಲುಪಿಲ್ಲ. ಹಾಗಾಗಿ ಈ ಒಂದು ಆ್ಯಪನ್ನು ಬಿಡುಗಡೆ ಮಾಡಿದ್ರೆ ಈ ಒಂದು ಆ್ಯಪ್ ಮೂಲಕ ಇಲ್ಲಿ ಇನ್ನೂ ಎಷ್ಟು ಫಲಾನುಭವಿಗಳಿಗೆ ಹಣ ತಲುಪಿಲ್ಲ ಅನ್ನೋದು ಈಗ ಸರ್ಕಾರಕ್ಕೆ ಮಾಹಿತಿ ಸಿಗುತ್ತೆ. ಹಾಗಾಗಿ ನಾವು ಈ ಒಂದು ಆ್ಯಪನ್ನು ಬಿಡುಗಡೆ ಮಾಡ್ತೀವಿ. ಈ ಆ್ಯಪ್ ಮೂಲಕ ನಮಗೆ ನಾವು ಸಮೀಕ್ಷೆಯನ್ನು ನಡೆಸ್ತೀವಿ. ಆ ಒಂದು ಸಮೀಕ್ಷೆಯಲ್ಲಿ ಈಗಾಗಲೇ ಎಷ್ಟು ಜನಕ್ಕೆ ಹಣ ತಲುಪಿದೆ, ಎಷ್ಟು ಜನಕ್ಕೆ ಹಣ ತಲುಪಿಲ್ಲ ಅಂತ ತಿಳ್ಕೊಂಡು ಯಾರಿಗೆಲ್ಲ ಹಣ ಬಂದಿಲ್ವೋ ಅಂಥವರಿಗೆಲ್ಲ ನಾವು ಹಣವನ್ನು ಹಾಕೋ ಪ್ರಯತ್ನವನ್ನು ಮಾಡ್ತೀವಿ ಅಂತ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದರಲ್ಲೂ ಇನ್ನೂ ಕೆಲವರು N P C I link ಮಾಡಿಸಿರಲ್ಲ, E K Y C ಮಾಡಿಸಿರಲ್ಲ, ಅಂಥವರಿಗೆಲ್ಲನೂ ಸಹ ಈಗ ಹಣ ಬರ್ತಾ ಇಲ್ಲ. ನೀವು ಇದನ್ನೆಲ್ಲ ಮಾಡಿಸಿ ಇ ಕೆ ವೈ ಸಿ ಎಲ್ಲ ಕರೆಕ್ಟಾಗಿದೆ, ಎನ್ ಪಿ ಸಿ ಅಲ್ಲಿ ಲಿಂಕ್ ಮಾಡಿಸಿದ್ದೀರಾ, ನಿಮ್ಮ ಬ್ಯಾಂಕ್ ಅಕೌಂಟು ಕರೆಕ್ಟಾಗಿದೆ, ಆ್ಯಕ್ಟಿವ್ ಆಗಿದೆ ಅಂತ ಅಂದರೆ ಅಂಥವರಿಗೆ ಮಾತ್ರ ಇಲ್ಲಿ ಗೃಹಲಕ್ಷ್ಮಿ ಹಣ ಬರುತ್ತೆ. ಈ ರೀತಿ ನಿಮಗೆ ಯಾವುದೇ ಒಂದು ಸಮಸ್ಯೆ ಇಲ್ಲದೇನೂ ಸಹ ಈಗ ಎಲ್ಲ ಕರೆಕ್ಟಾಗಿ ಇದೆ, ಎಲ್ಲ ಡಾಕ್ಯುಮೆಂಟ್ಸ್ ಇದೆ, ಆದರೂ ನಿಮಗೆ ಹಣ ಬರ್ತಾ ಇಲ್ಲ ಅಂತ ಅಂದರೆ ಅಂಥವರಿಗೆ ನಾವು ಹಣವನ್ನು ಹಾಕೋ ಪ್ರಯತ್ನವನ್ನು ಮಾಡ್ತೀವಿ ಅಂತ ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇದೇ ರೀತಿಯ ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಈಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಹಾಕುವಂಥ ಪ್ರತಿಯೊಂದು ಅಪ್ಡೇಟ್ಸು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ.